ಮೆಟ್ರೋ ಅಧಿಕಾರಿಗಳು ಹಾಂಗ್ಕಾಂಗು, ಸಿಂಗಾಪುರ್ ಎಲ್ಲಾ ಕಡೆ ಹತ್ತು ಹನ್ನೆರಡು ಕೋಟಿ ರೂಪಾಯಿ ಖರ್ಚು ಮಾಡಿ ಟೂರ್ ಹೋಗಿ ಬಂದ್ರು, ಸ್ಟಡಿ ಮಾಡಿ ಬಂದ್ರು, ಅದ್ರ ಮೇಲೆ ಒಂದು ವರದಿ ಮಾಡಿದ್ರು. ಆ ವರದಿಯನ್ನ ನೀವು ಪಬ್ಲಿಕ್ ಮಾಡಿ ಅಂತ ನಾವು ಮೂರು ತಿಂಗಳಿಂದ ಕೇಳ್ತಾ ಇದ್ದೀವಿ. ರಾಜ್ಯ ಸರ್ಕಾರ ವರದಿ ಪಬ್ಲಿಕ್ ಮಾಡಿಲ್ಲ. ನಾವು ಹೋರಾಟ ಮಾಡಿದ್ದೀವಿ. ಮೊನ್ನೆ ಹೈಕೋರ್ಟ್ನಲ್ಲಿ ನಾನ್ ದಾವೆ ಹಾಕಿದ್ದೀನಿ. ಆ ದಾವೆ ಇವತ್ತು ನಡೀತಾ ಇದೆ ಹೈಕೋರ್ಟ್ನಲ್ಲಿ. ಇವತ್ತಲ್ಲ ನಾಳೆ ಅವರು ಅದಕ್ಕೆ ಉತ್ತರ ಕೊಡಲೇಬೇಕು. ನಮ್ಮ ಹೋರಾಟ ನಿರಂತರವಾಗಿ ಈ ವಿಷಯದ ಮೇಲೆ ಇದ್ದೇ ಇರುತ್ತೆ. ವಿಶೇಷವಾಗಿ ಟನಲ್ ರೋಡ್ ಯೋಜನೆ ಬೆಂಗಳೂರನ್ನ ಲೂಟಿ ಮಾಡಕ್ಕಿರುವಂತಹ ಯೋಜನೆ, ಇದ್ರ ವಿರುದ್ಧ ನಾವು ಸಂಘಟಿತ ಸಾರ್ವಜನಿಕ ಹೋರಾಟವನ್ನು ನಾವು ಕಟ್ಟೋರಿದ್ದೇವೆ.
ನೀವು ಹೋರಾಟ ಮಾಡಿಲ್ಲ ಅಂತಲ್ಲ, ಮಾಡಿದಿರಿ. ಬಟ್ ಯಾವುದೇ ರೀತಿಯ ಪರಿಣಾಮ ಜನರಿಗೆ ಅದರಿಂದ ಸಿಕ್ಕಿಲ್ಲ, ಲಾಭ ಸಿಕ್ಕಿಲ್ಲ.
ಈಗ ಸ್ವಲ್ಪ ದಿವಸದಲ್ಲೇ ಹೈಕೋರ್ಟ್ನಿಂದ ಆದೇಶ ಬರುತ್ತೆ. ಫೀಸಿಬಿಲಿಟಿ ಈ ಮೆಟ್ರೋ ಸ್ಟಡಿ ರಿಪೋರ್ಟ್ ಏನಿದೆ ಆ ರಿಪೋರ್ಟ್ನ ಹೊರಗಡೆ ತನ್ನಿ ಅಂತ ಆಗುತ್ತೆ. ಅದಾದ ಮೇಲೆ ಈ ಮೆಟ್ರೋ ದರವನ್ನ ಕಡಿಮೆ ಮಾಡಿಸೋದಕ್ಕೆ ಮತ್ತಷ್ಟು ಒತ್ತಾಯವನ್ನು ನಾವು ರಾಜ್ಯ ಸರ್ಕಾರದ ಮೇಲೆ ಮಾಡ್ತೀವಿ.
ಟನಲ್ ವಿಚಾರನು ಕೋರ್ಟ್ ತಗೊಂಡು ಹೋಗ್ತೀರಾ ಸರ್ ಪ್ರಾಜೆಕ್ಟ್ ವಿರುದ್ಧ?
ಕೇಸ್ ತರ್ತಂತ ಪ್ರಯತ್ನ ಏನಾದ್ರು ಆಗುತ್ತೆ?
ಸಾಕಷ್ಟು ಚರ್ಚೆಗಳದ್ರ ಬಗ್ಗೆ ನಡೀತಾ ಇದೆ. ನಿಮ್ಗೆ ಕಾಣೋ ಹಂಗೆ ಡಿ ಪಿ ಆರ್ ನಲ್ಲಿ B M L T act ಅನ್ನು ಫಾಲೋ ಮಾಡದಲೆ, ಫೀಸಿಬಿಲಿಟಿ ರಿಪೋರ್ಟ್ ನಲ್ಲಿ, ಇನ್ನೊಂದರಲ್ಲಿ ಮತ್ತೊಂದರಲ್ಲಿ ಇಷ್ಟೊಂದು ಭ್ರಷ್ಟಾಚಾರ ಎದ್ದು ಕಾಣ್ತಾ ಇದೆ. ಖಂಡಿತವಾಗ್ಲೂ ಎಲ್ಲ ರೀತಿಯ ಹೋರಾಟವನ್ನ ಪರಿಗಣಿಸಿ ಅದ್ರ ಮೇಲೆ ಕ್ರಮ ತಗೊಳ್ತೀವಿ.
ಸರ್, ಈಗ ಡಿ ಕೆ she ಅವರಿಗೆ ಡಿ ಕೆ she ಅವರಿಗೆ
ಸಾರಿ
ಸರ್, ಡಿ ಕೆ she ಅವರಿಗೆ ಸಿಕ್ಕಿರೋ ಸ್ಥಾನಮಾನ ಅಂದ್ರೆ ಈಗ ಬೆಂಗಳೂರು ನಗರಾಭಿವೃದ್ಧಿ ಪ- ಇದು ಇದು ಒಂದು ಇಲಾಖೆ ಜೊತೆಗೆ ಡಿ ಸಿ ಎಂ ಪೋಸ್ಟ್ ಸಿಕ್ಕರೆ ಒಂದೂವರೆ ವರ್ಷದೊಳಗೆ ಬೆಂಗಳೂರು ಚೇಂಜ್ ಮಾಡ್ತೀನಿ ಅಂದ್ರಲ್ಲ ಸರ್, ಅಂಥದ್ದು ಏನ್ ಪ್ಲಾನ್ ಇದೆ ನಿಮ್ಮಲ್ಲಿ?
ಸರ್, ನಾನು ಹೇಳದ್ನಲ್ಲ ಇಲ್ಲಿ ಏನ್ ಮಾಡ್ಬೇಕಿದೆ ಅಂತ, ಎಷ್ಟು ಬಸ್ ಜಾಸ್ತಿ ಬಿಡಬೇಕಿದೆ, ಎಷ್ಟು ಕಂಪ್ಲೀಟ್ ಆಗಿರುವಂತ ನಮ್ಮ ಕ್ಷೇತ್ರದ ನಾನು ಹೇಳ್ತಾ ಇದ್ದೀನಿ ಸರ್. ಹೊಸಕೆರೆಹಳ್ಳಿ ಹತ್ರ ಪಿ ಎಸ್ ಫ್ಲೈಓವರ್ ಎಷ್ಟು ವರ್ಷದಿಂದ ನಿಂತಿದೆ ಆ ಫ್ಲೈಓವರ್? ಅದು ನೂರು ಕಿಲೋಮೀಟರ್ ಹೊಸ ಫ್ಲೈಓವರ್ ಮಾಡೋಕ್ಕಿಂತ ಮುಂಚೆ ಆ ಫ್ಲೈಓವರ್ ಕಂಪ್ಲೀಟ್ ಮಾಡಿ. ಈಜಿಪುರ ಫ್ಲೈಓವರ್ ಎರಡೂವರೆ ಕಿಲೋಮೀಟರ್ ಮಾಡಕ್ಕೆ ನಿಮಗೆ ಎಂಟು ವರ್ಷ ಆಗಿದೆ, ಇನ್ನೂ ಕಂಪ್ಲೀಟ್ ಮಾಡೋಕ್ಕಾಗಿಲ್ಲ ಬಿಬಿಎಂಪಿ ಕೈಲಿ, ಅದನ್ನ ಕಂಪ್ಲೀಟ್ ಮಾಡಿ. ಬೆಂಗಳೂರು ಮೆಟ್ರೋ ಇವತ್ತು ಈ ಟನಲ್ ರೋಡ್ ಯಾವ ಅಲೈನ್ಮೆಂಟಿಗೆ ಬರಬೇಕು ಅಂತ ಇದೆ, ಸಿಲ್ಕ್ ಬೋರ್ಡ್ನಿಂದ ಹೆಬ್ಬಾಳಕ್ಕೆ, ಅದೇ ಅಲೈನ್ಮೆಂಟ್ ಅಲ್ಲಿ ಮೆಟ್ರೋ ಫೇಸ್ ತ್ರೀ ಎ ಬರಬೇಕು ಅಂತ ಪ್ರಸ್ತಾಪ ಇದೆ. ಇವರದ್ದೇ ಡಿ ಪಿ ಆರ್ ಹೇಳುತ್ತೆ, ಇಲ್ಲಿ ಟನಲ್ ರಸ್ತೆನೂ ಬಂದು ಮೆಟ್ರೋನೂ ಬಂದ್ರೆ ಮೆಟ್ರೋದಲ್ಲಿ ಹೋಗುವಂತ ಜನಸಂಖ್ಯೆ ಕಡಿಮೆ ಆಗುತ್ತೆ ಅಂತ, ಮೆಟ್ರೋ will become ಅನ್ವಯಬಲ್ ಅಂತ ಹೇಳ್ತಾರೆ. ಆದ್ರೂ ಇದನ್ನ ಮಾಡಕ್ ಹೋಗ್ತಾ ಇದ್ದಾರೆ. ಟನಲ್ ರಸ್ತೆಯಲ್ಲಿ ಗಂಟೆಗೆ ಸಾವಿರದ ಆರ್ನೂರು ಜನ ಓಡಾಡ್ಬೋದು, ಅದೇ ಮೆಟ್ರೋ ಬಂತು ಅಂದ್ರೆ ಗಂಟೆಗೆ ಮೂವತ್ತೈದು ಸಾವಿರ ಜನ ಓಡಾಡ್ಬೋದು. ಯಾವ್ದು ಮಾಡಬೇಕು? ಇದಕ್ಕೇನ್ ರಾಕೆಟ್ ಸೈನ್ಸ್ ಅಲ್ಲ, ಪ್ರಾಮಾಣಿಕತೆ ಬೇಕು, ಮಾಡುವಂತ ನಿಶ್ಚಯ ಬೇಕು ಅಷ್ಟೇನೆ.
Sir, feasibility tender, D P R tender, next.
ಎಷ್ಟು ಪರ್ಸೆಂಟೇಜ್ ಭ್ರಷ್ಟಾಚಾರ?
ಸರ್, ಇದರಲ್ಲಿ ನಂಬರ್ಗಳು ತುಂಬಾ ದೊಡ್ಡದಿರೋದ್ರಿಂದ ನನಗೆ ಅಷ್ಟು ಮ್ಯಾಥಮೆಟಿಕ್ಸ್ ಬರಲಿಲ್ಲ, ನೀವೇ ಲೆಕ್ಕ ಮಾಡ್ಕೊಂಬಿಡಿ ಸರ್. ಇದು ಫಾರ್ಟಿ ಪರ್ಸೆಂಟ್ ಅಲ್ಲಿ ಉಳಿದಿಲ್ಲ, ಇದು four hundred four thousand percent ಈ ತರದ್ರಲ್ಲಿ ಇದೆ ಅದು. ಏಕೆ ಅಂತಂದ್ರೆ ನಾನು ನಿಮಗೆ ಹೇಳದ್ನಲ್ಲ, ಈ ಈ ನಂಬರ್ಗಳು ನೋಡಿ ಸರ್, ನಾನು ಕೋಟ್ ಮಾಡಿದ್ದು ನಂಬರ್ಸ್ ಇದು. ಮುಂಬೈಯಲ್ಲಿ ಮಾಡೋ ರಸ್ತೆಗಿಂತ ಮೂರು ಪಟ್ಟು ಜಾಸ್ತಿ, ಆರ್ನೂರ ಐವತ್ತು ಕಿಲೋಮೀಟರ್ ರಸ್ತೆಗಿಂತ ಐದು ಪಟ್ಟು ಜಾಸ್ತಿ. ಈಗ ನಮಗ್ ಬೇಕಾಗಿರೋದು ಏನು ಪ್ರಶ್ನೆ ಅಂತಂದ್ರೆ, ಆ ಡಿ ಪಿ ಆರ್ ಕನ್ಸಲ್ಟೆಂಟ್ಗಳನ್ನ ಕರೆದು ನಾವು ಕೇಳಬೇಕಾಗಿರೋದು, ನೀವು ಈ ರಸ್ತೆನ ಟಾರ್ ಬಳಸಿನೇ ಮಾಡ್ತಾ ಇದ್ದೀರಾ, ಸಿಮೆಂಟ್ ಬಳಸಿನೇ ಮಾಡ್ತಾ ಇದ್ದೀರಾ, ಸ್ಟೀಲ್ ಬಳಸಿನೇ ಮಾಡ್ತಾ ಇದ್ದೀರಾ, ಅಥವಾ ಇದ್ರಲ್ಲಿ ಏನಾದ್ರೂ ವಿಶೇಷವಾಗಿ ನೀವೇನಾದ್ರೂ ಪದಾರ್ಥ ಬಳಸಿ ಚಿನ್ನ ಗಿನ್ನ ಹಾಕಿ ಏನಾದ್ರೂ ಒಂದು ಆ ತರ ಸ್ಪೆಷಲ್ ರಸ್ತೆ ಏನಾದ್ರೂ ಮಾಡಕ್ ಹೊರಟಿದ್ದೀರಾ ಈ ರೇಟಿಗೆ, ಯಾಕೆ ಇಷ್ಟು ರೇಟ್ ಬೇಕಿರೋದು? ಇದನ್ನ ನಾವಿವತ್ತು ಪ್ರಶ್ನೆ ಕೇಳಬೇಕಾಗಿರೋದು.
ಸರ್, ಇವಾಗ ಇನ್ನೊಂದೇನಂದ್ರೆ
Hundred percent model project sir ಇದು. ಇದು ಇಡೀ ವಿಶ್ವಕ್ಕೇನೆ ಒಂದು ಮಾಡೆಲ್ಲು. ಇದು ಈ ತರ ಈ ಮಟ್ಟಕ್ಕೆ ಇಷ್ಟು ಭಂಡತನದಿಂದ ಭ್ರಷ್ಟಾಚಾರ ಮಾಡಬಹುದು ಅನ್ನೋದಕ್ಕೆ ತಯಾರು ಮಾಡಿರುವಂತ ವರ್ಲ್ಡಿಗೆ ನಂಬರ್ ಒನ್ ಮಾಡೆಲ್ ಪ್ರಾಜೆಕ್ಟ್ ಇದು.
ಸರ್, ಇವಾಗ B M L T A pass ಆಗಿಲ್ಲ ಅಂತ ಅಂದ್ರೆ ಇವಾಗ B M L T I mean, sorry, it is not constituted.
B M L T A pass ಆಗಿದೆ. B M L T A no no B M L T A Act has already been notified.
It is not constituted.
It has already got the governor's assent. It is in force today. So section nineteen of B M L T A ಏನ್ ಹೇಳುತ್ತೆ ಅಂದ್ರೆ, ಬೆಂಗಳೂರಿನ ಯಾವುದೇ ಅರ್ಬನ್ ಮೊಬಿಲಿಟಿಗೆ ಸಂಬಂಧಪಟ್ಟಂತ ಹೊಸ ಪ್ರಾಜೆಕ್ಟ್ ಮಾಡಬೇಕು ಅಂತಂದ್ರೆ B M L T A approval ಬೇಕು ಅಂತ ಹೇಳುತ್ತೆ. ಇವ್ರು ಮಾಡೇ ಇಲ್ವಲ್ಲ.
Sir, how is B M L T A enforced? How is B M L T A enforced? Who are the officers?
act ಅದನ್ನ ಅಪಾಯಿಂಟೇ ಮಾಡಿಲ್ಲ ಇವರು.
Exactly.
Appoint ಮಾಡಿಬಿಟ್ರೆ ಈ ತರ ಪ್ರಾಜೆಕ್ಟ್ ಅವ್ರಿಗೆ ಅಪ್ರೂವಲ್ ಕಳಿಸ್ಬೇಕಾಗತ್ತೆ.
No, sir, you had passed it in uh, the winter session last time, twenty twenty-two.
Correct.
Six months until elections, you had time. You were still sitting on the no, notification.
ಈ ಎರಡೂವರೆ ವರ್ಷ ಏನ್ ಮಾಡಿದ್ರು ಸರ್ ಇವರು? ಅವಾಗೇನೋ ಎಲೆಕ್ಷನ್ ಹತ್ರ ಬಂತು, ಏನೋ ಆಯ್ತು ಬಿಡಿ. ಈಗ ಎರಡೂವರೆ ವರ್ಷ ಆಯ್ತಲ್ಲ ಬಂದು ಇವ್ರ ಅಧಿಕಾರಕ್ಕೆ. The reason why they have not notified and empowered B M L T A is because B M L T A will not approve such harebrained crazy ideas. ಆ ಕಾರಣಕ್ಕೆ ಇವ್ರು B M L T A ಅನ್ನುವಂಥ ಸಂಸ್ಥೆನೇ ಅಧಿಕಾರಕ್ಕೆ ತರ್ತಾ ಇಲ್ಲ, ಅದನ್ನ ಹಂಗೆ ಬಿಟ್ಬಿಟ್ಟಿದ್ದಾರೆ. ಸರ್, ಬೆಂಗಳೂರಿನ ಸಮಸ್ಯೆಗಳು ಕೇವಲ ಬಿಜೆಪಿ, ನಾನು ಬಹಳ ಜವಾಬ್ದಾರಿಯಿಂದ ಬಿಜೆಪಿಯ ಕಚೇರಿಯಲ್ಲಿ ಕೂತ್ಕೊಂಡು ಹೇಳ್ತಾ ಇದ್ದೀನಿ, ನಮ್ಮ ಸರ್ಕಾರದಲ್ಲೂ ಅದಕ್ಕೆ ಪ್ರಯತ್ನ ನಡೆದಿತ್ತು. ಬಿಬಿಎಂಪಿಗೆ ಸರ್ಜರಿ ಆಗೋವರೆಗೂ ಕೂಡ ಅದು ಬಿಜೆಪಿ ಇರಲಿ ಕಾಂಗ್ರೆಸ್ ಇರಲಿ ಅದಕ್ಕೆ ಬಹಳ ಸುಲಭವಾಗಿ ಸೊಲ್ಯೂಷನ್ ಸಿಗುತ್ತೆ ಅಂತಲ್ಲ.
B B M P needs a surgery. ನಾವು ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ ಆಗಿ ಪ್ರತಿ ದಿವಸ ಅವ್ರ ಜೊತೆಗೆ ಚರ್ಚೆ ಮಾಡ್ತಾ ಇರ್ತೀವಿ, ಮಾತಾಡ್ತಾ ಇರ್ತೀವಿ. ಯಾವ ತರ ಅವರ ಆಟಿಟ್ಯೂಡ್ ಇದೆ ಏನು ಅನ್ನೋದು ನಿಮಗೂ ಗೊತ್ತಾಗಿದೆ. ನೀವು ಪತ್ರಕರ್ತರಾಗಿ ನೀವು ನೋಡಿದ್ದೀರಿ. ಈಗ ಎರಡೂವರೆ ವರ್ಷದಲ್ಲಿ ಎಷ್ಟು ಎಷ್ಟು ಕಮಿಷನರ್ಗಳು ಬಂದ್ರು, ಎಷ್ಟು ಮುಖ್ಯಮಂತ್ರಿಗಳು ಚೇಂಜ್ ಆದ್ರು, ಎಷ್ಟು ಉಪಮುಖ್ಯಮಂತ್ರಿಗಳು ಚೇಂಜ್ ಆದ್ರು. ಎರಡೂವರೆ ಕಿಲೋಮೀಟರ್ ಉದ್ದದ ಫ್ಲೈಓವರ್ ನಮಗೆ ಕಟ್ಟಕ್ಕಾಗ್ಲಿಲ್ಲ ಅಂತಂದ್ರೆ ನಾವು ಚೈನಾ ಜೊತೆಗೆ, ಅಮೆರಿಕಾ ಜೊತೆಗೆ, ಇನ್ಯಾವ ದೇಶ ಜೊತೆಗೆ ಏನ್ ಕಾಂಪಿಟೇಷನ್ ಅಲ್ಲಿ ಇರ್ತೀವಿ ನಾವು? ಸಿಟಿಗಳನ್ನ ಕಟ್ತಾ ಇದಾರೆ ಅವರು ಎರಡು ವರ್ಷದಲ್ಲಿ, ನಮಗೆ ಒಂದು ಫ್ಲೈಓವರ್ ಕಟ್ಟಕ್ ಆಗ್ತಾ ಇಲ್ಲ. ನಾನು ಹೇಳದ್ನಲ್ಲ, ಈಗ ಏನು ಡಿ ಸಿ ಎಂ ಅವರು ನೂರ್ ಕಿಲೋಮೀಟರ್ ಫ್ಲೈಓವರ್ ಮಾಡಬೇಕು ಅಂತ ಹೊರಟಿದ್ದಾರೆ. ಈಜಿಪುರದ ಪೇಸಲ್ಲೇನೆ ಇದೇ ಬಿಬಿಎಂಪಿ ಅಧಿಕಾರಿಗಳು, ಇದೇ ಬಿಬಿಎಂಪಿ ಕಾಂಟ್ರಾಕ್ಟರ್ಗಳಿಗೆ ಕೊಟ್ರೆ ಎಂಟುನೂರು ವರ್ಷ ಬೇಕಾಗುತ್ತೆ.
ಸರ್, ನೀವು ಬಿಬಿಎಂಪಿ ಬಿಬಿಎಂಪಿ ಏನು ಮಾಡ್ತಾ ಇಲ್ಲ ಅಂತ ಹೇಳ್ಬಿಡಿ. ಈಗ ಕಸದ ದುಡ್ಡನ್ನು ಜಾಸ್ತಿ ಮಾಡಿದಾಗ ಬಹಳ ಬೇಗ ವೇಗವಾಗಿ ಮಾಡಿದ್ರು.
ಇಲ್ಲ, ಅವ್ರು ಏನು ಮಾಡ್ತಾ ಇಲ್ಲ ಅಂತ ನಾನು ಹೇಳ್ತಾ ಅಂತ ಆರೋಪ ನಂದು ಇಲ್ಲೇ ಇಲ್ಲ ಸರ್. ಅವರು ಬಹಳ ಮಾಡ್ತಾ ಇದ್ದಾರೆ.
ಮತ್ತೆ.
ಏನ್ ಮಾಡ್ತಾ ಇದ್ದಾರೆ ಅನ್ನೋದ್ರ ಮೇಲೆ ಪ್ರಶ್ನೆ ಚಿಹ್ನೆ ಇದೆ ಅಷ್ಟೇ
ಸರ್ ಸರ್ ಸರ್ಜರಿ ಅಂದ್ರೆ ಯಾವ ರೀತಿ ಸರ್ಜರಿ?
ಸರ್. ಇವಾಗ ಇವ್ರೇನು ಬಿಬಿಎಂಪಿಗೆ ಗ್ರೇಟರ್ ಬೆಂಗಳೂರು ಅಥಾರಿಟಿ ಅಂತ ಮಾಡಿ ಐದು ಕಾರ್ಪೊರೇಷನ್ಗಳನ್ನ ಮಾಡಿದ್ರು. ಇದರಿಂದ ಯಾವುದೇ ಸೊಲ್ಯೂಷನ್ ಆಗೋದಿಲ್ಲ ಸರ್. ಒಂದು ಒಂದು ಅಧಿಕಾರಿಗಳಿದ್ದಿದ್ದ ಕಡೆ ಇವತ್ತು ಐದು ಅಧಿಕಾರಿಗಳಿದ್ದಾರೆ. ಐದು ಅಧಿಕಾರಿಗಳು, ಒಂದು ಅಧಿಕಾರಿಗಳಿಗಿದ್ದಿದ್ದ ಕಾರ್ ಖರ್ಚಿಗೆ ಇವತ್ತು ಐದು ಅಧಿಕಾರಿಗಳ ಕಾರ್ ಖರ್ಚು. ಇವತ್ತು ಜನ ಒಂದು ಆಫೀಸಿಗೆ ಹೋಗ್ಬೇಕಾಗಿದ್ದ ಕಡೆ ಈಗ ಐದು ಆಫೀಸ್ಗೆ ಹೋಗ್ಬೇಕಿದೆ. ಒಬ್ರನ್ನ ಮಾತಾಡ್ಸೋ ಕಡೆಗೆ ಇವಾಗ ಐದು ಜನನ್ ಮಾತಾಡ್ಸ್ಕೊಂಡು ನೋಡಿಸ್ಕೋಬೇಕಾಗಿದೆ. ಜನಸಾಮಾನ್ಯರ ಪರಿಸ್ಥಿತಿ ಹೇಗಾಗಿದೆ ಅಂತ ಒಂದ್ಸತಿ ಅವ್ರನ್ನ ಕೇಳಿದ್ರೆ ಹೇಳ್ತಾರೆ. ಬೆಂಗಳೂರಿಗೆ ಎಲ್ಲಿ ತನಕ ಅಕೌಂಟಬಿಲಿಟಿ ಇರುವಂತ, ಜನರಿಗೆ ಉತ್ತರ ಕೊಡೋವಂಥ ಕೇಪಬಲ್ ಆಗಿರುವಂಥ ಮೇಯರ್ ಬರೋದಿಲ್ವೋ ಅಲ್ಲಿವರೆಗೆ ಈ ಸಮಸ್ಯೆ ಬಗೆಹರಿಸಕ್ಕೆ ಸಾಧ್ಯ ಇಲ್ಲ. ಹಿಂದೆ ಆಕ್ಟ್ ನಲ್ಲಿ ಒಂದು ವರ್ಷ ಇತ್ತು ಮೇಯರ್ ಟರ್ಮು. ಈಗ ನಾವೆಲ್ಲರೂ ಗಲಾಟೆ ಮಾಡಾದ್ಮೇಲೆ ಅದು ಎರಡೂವರೆ ವರ್ಷಕ್ಕೆ ತಗೊಂಡು ಬಂದ್ರು. ಒಂದು ವರ್ಷ ಮೇಯರ್ ಟರ್ಮು ಸರ್. ಆರು ತಿಂಗಳು ಆಯ್ಕೆ ಆದ ಮೇಲೆ ಸನ್ಮಾನ ಮಾಡಿಸ್ಕೊಳ್ದಲ್ಲಿ ಹೋಗುತ್ತೆ. ಇನ್ ಆರು ತಿಂಗಳು ರಿಟೈರ್ಮೆಂಟಿಗೆ ತಯಾರಿಲಿ ಹೋಗುತ್ತೆ. ಅವರು ದಿನಕ್ಕೆ ನೂರ ತೊಂಬತ್ತೆಂಟು ವಾರ್ಡು, ಶನಿವಾರ ಭಾನುವಾರ ಎಲ್ಲ ತೆಗೆದು ವರ್ಕಿಂಗ್ ಡೇ ಅಂತ ಇಟ್ಕೊಂಡು ದಿನಕ್ಕೆ ಒಂದು ವಾರ್ಡು ಅಂತ ಭೇಟಿ ಕೊಟ್ರು ಒಂದ್ ವರ್ಷ ಒಂದ್ ದಿವಸ ಒಂದು ವಾರ್ಡಿಗೆ ಅಂದ್ರೂ ಸಾಕಾಗಲ್ಲ ಟೈಮು. ಏನ್ ಕೆಲಸ ಮಾಡಕ್ ಸಾಧ್ಯ ಇದೆ? ಇನ್ನೊಂದ್ ದಿವಸ ಬಹಳ ಮುಕ್ತವಾಗಿ ವಿಚಾರಗಳ ಬಗ್ಗೆ ಮಾತನಾಡ್ಬೋದು. ಈ ಸಮಸ್ಯೆಯಲ್ಲಿ ಬರೋ ಅಂತವ್ರು ಯಾವ ತರ ಬರ್ತಾರೆ, ಬಂದಾದ್ಮೇಲೆ ಅವ್ರಿಗೆ ಎಷ್ಟು ಲಿಮಿಟೇಷನ್ಸ್ ಇರುತ್ತೆ.
ಐದು ವರ್ಷ ಆಯಿತು ಬೆಂಗಳೂರಿನಲ್ಲಿ ಕಾರ್ಪೊರೇಟರ್ಗಳಿಲ್ಲ. ಜನ ಇವತ್ತು ಬಂದು ಪ್ರಶ್ನೆ ಕೇಳಬೇಕಾಗಿರೋದು ರಸ್ತೆ ಸರಿ ಇಲ್ಲ, ಗುಂಡಿ ಸರಿ ಇಲ್ಲ, ಮನೆ ಹತ್ರ ನೀರ್ ಬರ್ತಾ ಇಲ್ಲ, ಕಸ ಸರಿ ಎತ್ತಿಲ್ಲ. ಇದು ಬರಬೇಕಾಗಿರೋದು ಎಂ ಪಿ ಹತ್ರ ಬರ್ಬೇಕಾ, ಎಂ ಎಲ್ ಎ ಹತ್ರ ಬರ್ಬೇಕಾ, ಕಾರ್ಪೊರೇಟರ್ ಹತ್ರ ಹೋಗ್ಬೇಕಾ? ಐದು ವರ್ಷದಿಂದ ಬೆಂಗಳೂರಿಗೆ ನಾವು ಎಲೆಕ್ಷನ್ಸೇ ಮಾಡಲಿಲ್ಲ. ಡೆಮಾಕ್ರಸಿ ಮಾತಾಡ್ತೀವಿ ನಾವು, ಗ್ರಾಸ್ ರೂಟ್ ಅಲ್ಲಿ ಡೆಮಾಕ್ರಸಿನೇ ಇರಲಿಲ್ಲ ಅಂತಂದ್ರೆ ಜನ ಎಲ್ಲಿ ಹೋಗ್ಬೇಕು? ಬಿಜೆಪಿ ಆಗ್ಲಿ, ಕಾಂಗ್ರೆಸ್ ಆಗ್ಲಿ, ಜೆಡಿಎಸ್ ಆಗ್ಲಿ, ಸ್ಥಳೀಯ ಮಟ್ಟದ ಕಾರ್ಯಕರ್ತರಿಗೆ ಅವಕಾಶನೇ ಸಿಗ್ಲಿಲ್ಲ ಅಂತಂದ್ರೆ ಅವ್ರು ಎಷ್ಟು ದಿವಸ ಇದೇ ರೀತಿ ಕೆಲಸ ಮಾಡಕ್ ಸಾಧ್ಯ ಆಗತ್ತೆ?
ಸರ್, ಈ ವಿಚಾರದಲ್ಲಿ ಪಕ್ಷಾತೀತವಾಗಿ ಬೆಂಗಳೂರಿನ ಕಾರ್ಪೊರೇಟ್ ರೇಸಲ್ಲಿರುವಂತವರು, ಸ್ಪರ್ಧೆ ರೇಸಲ್ಲಿರೋ ಎಲ್ಲರೂ ಕೂಡ ಆಕ್ಷೇಪ ಮಾಡೋದು, ಯಾವ ಸರ್ಕಾರಕ್ಕೂ ಆಸಕ್ತಿ ಇಲ್ಲ ಚುನಾವಣೆ ನಡೆಸೋದಕ್ಕೆ, ಎಲ್ಲ ಖಾಸಗಿ ಬೇಕಾಗಿದೆ ಅಂತ ಎಲ್ಲ.
ಸರ್, ಈ ವಿಷಯದಲ್ಲಂತೂ ಈ ವಿಷಯದಲ್ಲಿ ನಾನು ವೈಯಕ್ತಿಕವಾಗಿ ನನ್ನ ಪೊಸಿಷನ್ ಹೇಳ್ತಾ ಇದ್ದೀನಿ. ಬೆಂಗಳೂರಿಗೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಅವಶ್ಯಕತೆ ಇದೆ, ಅದನ್ನ ಆದಷ್ಟು ಬೇಗ ಮಾಡಬೇಕು. ಜನಕ್ಕೂ ಕೂಡ ಅವ್ರು ಆಯ್ಕೆ ಮಾಡಿರುವಂತಹ ಕಾರ್ಪೊರೇಟರ್ಸ್ ಹತ್ರ ಹೋಗಿ ಕೆಲಸ ಮಾಡಿಸ್ಕೊಳ್ಳೋದಕ್ಕೆ ಆ ಅಧಿಕಾರ ಹಕ್ಕು ಜನಕ್ಕೂ ಬರಬೇಕು. ಹಾ, ಪಕ್ಷ ಕೂಡ ಹಲವಾರು ಸಂದರ್ಭದಲ್ಲಿ ಇದನ್ನೇ ಪದೇ ಪದೇ ಹೇಳಿದೆ.
ಸರ್ ಸರ್ ನೀವು ಸಾರ್ವಜನಿಕ ಸಾರಿಗೆ ಬೇಕಂತ ಹೇಳ್ತೀರಿ.
ಎಸ್
ನಿಮ್ ಸರ್ಕಾರದ ಒಂದು ಬಸ್ ಖರೀದಿ ಮಾಡಿಲ್ಲ ಅಂದ್ರೆ ರಾಮಲಿಂಗಾರೆಡ್ಡಿ ಕಾಮೆಂಟ್ ಮಾಡ್ತಾರೆ, ನಾವು ಬಂದ್ರೆ ಇಷ್ಟು ಸಾವಿರ ಬಸ್ ಖರೀದಿ ಮಾಡಿ ಅಂತ ಹೇಳ್ತಾರೆ.
ಸರ್, ತಾವು ದಯವಿಟ್ಟು ಅವ್ರಿಗೆ ಕೇಳಿ, ಅವರು ಖರೀದಿ ಮಾಡಿದೀವಿ ಅಂತ ಹೇಳುವಂತ ಎಲ್ಲಾ ಬಸ್ಗಳು ಯಾವ ಸ್ಕೀಮಲ್ಲಿ ಬಂದಿರುವಂತದ್ದು, ಕೇಂದ್ರ ಸರ್ಕಾರ ಎಷ್ಟು ಬಸ್ಗಳನ್ನು ಕೊಟ್ಟಿದೆ, ಕೇಂದ್ರ ಸರ್ಕಾರದ ಎಷ್ಟು ಯಾವ್ಯಾವ ಸ್ಕೀಮ್ಗಳ ಕೆಳಗಡೆ ಅವರಿಗೆ ಬಸ್ಗಳು ಲಭ್ಯ ಆಗಿದೆ, ಇದನ್ನೆಲ್ಲ ಒಂದ್ಸತಿ ಮಾಹಿತಿ ಅವರಿಗೆ ಕೇಳಿ. ಈಗ ಒಂದಂತೂ ಸ್ಪಷ್ಟ ಇದೆ, ನಾನೇ ಹೇಳ್ತಾ ಇದ್ದೀನಿ, ಬೆಂಗಳೂರಿಗೆ ಹನ್ನೊಂದು ಸಾವಿರ ಬಸ್ನ ಅವಶ್ಯಕತೆ ಕನಿಷ್ಠ ಇದೆ ಅಂತ. ಈಗ ಆರು ಸಾವಿರ ಬಸ್ ಬೇಕಿದೆ, ಇನ್ನೊಂದು ಐದು ಸಾವಿರ ಬಸ್ ರಾಮಲಿಂಗಾರೆಡ್ಡಿ ಸಾಹೇಬರು ಕೊಂಡ್ಕೊಳ್ಳಿ, ಯಾರು ಬೇಡ ಅಂತ ಇದ್ದಾರೆ? ನಾವೇ ತಗೊಳ್ಳಿ ಅಂತ ಹೇಳ್ತಾ ಇದೀವಿ, ಅವ್ರು ತಗೋತಾ ಇಲ್ವಲ್ಲ. ಚಿಕ್ಕ ಚಿಕ್ಕ ಬಸ್ ಬಿಡಿ, ಬೆಂಗಳೂರಿಗೆ ಒಂದೇ ದೊಡ್ಡ ಸೈಜ್ ಬಸ್ನ ನೀವೆಲ್ಲಾ ಕಡೆ ಹೋಗಕ್ಕಾಗಲ್ಲ, ಚಿಕ್ಕ ಚಿಕ್ಕ ರಸ್ತೆಗಳಿಗೆ ಬೇಕಾಗುವಂತ ಚಿಕ್ಕ ಬಸ್ಸನ್ನು ಬಿಡಿ, ಯಾರು ಬೇಡ ಅಂತ ಇದ್ದಾರೆ ನಿಮ್ಗೆ? ಸ್ಪೆಷಲ್ ಬಸ್ ಲೇನ್ಗಳನ್ನ ಮಾಡಿ. ಮೊನ್ನೆ ಬೆಂಗಳೂರಿನ ಟ್ರಾಫಿಕ್ ಪೊಲೀಸವರು ಒಂದು ಸರ್ವೆ ಮಾಡಿದ್ರು ಸರ್. ಇದು ನೀವು ಪ್ರಶ್ನೆ ಕೇಳಿದ್ದಕ್ಕೆ ನಾನು ಹೇಳ್ತಾ ಇದ್ದೀನಿ. ನಮ್ಮ ಒಂದೇ ಒಂದು ಸೆಕೆಂಡ್ ಇರಿ. ಎಷ್ಟು ಓ ಆರ್ ಆರ್ ಬಗ್ಗೆ ಒಂದು ಸರ್ವೆ ಮಾಡಿದ್ರು. ಹ್ಮ್ ಸಾರಿ, ಇಲ್ಲಿ ಸಿಗ್ಲಿಲ್ಲ ಅಂತ ನಿಮ್ಗೆ. ಹಾ, ಆ ಏನ್ ಸರ್ವೇಲಿ ಅಂದ್ರೆ ಒಂದು ವರ್ಷಕ್ಕೆ ಎಷ್ಟು ಜಾಸ್ತಿ ಆಗಿದೆ ಓ ಆರ್ ಆರ್ ನಲ್ಲಿ ಬೆಂಗಳೂರಿನ ಟ್ರಾಫಿಕ್ ಅಂತ. ಕಳೆದ ಒಂದೇ ವರ್ಷದಲ್ಲಿ ಬರೀ ಔಟರ್ ರಿಂಗ್ ರೋಡ್ ನಲ್ಲಿ ನಲವತ್ತು ಪರ್ಸೆಂಟ್ ಪ್ರೈವೇಟ್ ವೆಹಿಕಲ್ ಯೂಸೇಜ್ ಜಾಸ್ತಿ ಆಗಿದೆ, ಫಾರ್ಟಿ ಪರ್ಸೆಂಟ್.
And one twenty five percent congestion ಜಾಸ್ತಿ ಆಗಿದೆ. ನೀವು ಓ ಆರ್ ಆರ್ಗೆ ಸ್ಪೆಷಲ್ ಬಸ್ ಬಿಡಕ್ಕಾಗಲ್ವಾ? ಓ ಆರ್ ಆರ್ ನ ನೀವು ಒಂದು ಸ್ಪೆಷಲ್ ಬಸ್ ಲೇನ್ ಮಾಡ್ಲಿಕ್ಕೆ ಸಾಧ್ಯ ಇಲ್ವಾ? ಆ ಎಲ್ಲಾ ಕಂಪನಿಗಳ ಜೊತೆ ಟೈ ಅಪ್ ಮಾಡ್ಕೊಂಡು ವಿಶೇಷವಾದ ಬಸ್ಗಳನ್ನ ಬಿ ಎಂ ಟಿ ಸಿಯಿಂದ ಬಡ್ಸಕ್ ಶುರು ಮಾಡಕ್ಕಾಗಲ್ವಾ? ಸರಿ, ಬಿಜೆಪಿಯವ್ರು ಏನೋ ಮಾಡ್ಲಿಲ್ಲ ಬಿಡಿ, ನೀವೀಗ ಅಧಿಕಾರದಲ್ಲಿ ಇದೀರಲ್ಲ, ಇದ್ ಎರಡೂವರೆ ವರ್ಷ ಆಯ್ತಲ್ಲ, ಇನ್ನೂ ಎರಡೂವರೆ ವರ್ಷ ಇದೀರಲ್ಲ, ಮಾಡಿ, ಯಾರು ಬೇಡ ಅಂತ ಇದ್ದಾರೆ?
ಸರ್, ನಿಮ್ಮ ಪಕ್ಷದ ಸರ್ಕಾರ ಇದ್ದಾಗ ಒಂದು ನಿಮ್ಗೆ ಪೀಣ್ಯದ ಹತ್ರ ಇದೆ, ನಿಮ್ಗೆ ಬಸವೇಶ್ವರ ಬಸ್ ಸ್ಟ್ಯಾಂಡ್ ಬಸ್ ಸ್ಟ್ಯಾಂಡ್ ಅಂತ ಮಾಡಿದ್ರು. ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡಿದ್ರು, ಒಂದು ಬಸ್ ಹೋಗಲ್ಲ ಇವತ್ತು ಅಲ್ಲಿಗೆ. ನಿಮ್ ನಿಮ್ಮ ನಿಮ್ಮ ಪಕ್ಷದ ಸರ್ಕಾರ ಇದ್ದಾಗ ಮಾಡಿದ್ರು.
ಸರ್, ನಾವು ಬಸ್ ಡಿಪೋ ಮಾಡಿದ್ವಿ, ಬಸ್ ಬಿಡ್ಬೇಕಲ್ಲ ಇವರು.
ಏನ್ ಸರ್, ಬಸ್ ಸರ್ ಬಸ್ಸಸ್ ಹೋಗೋದು ನೀರು ನೇರ ಹೋಗುತ್ತಲ್ಲ, ಪೀಣ್ಯ ನೀವು ಹೋಗ್ತಾವಲ್ಲ ಬಸ್
ಬಸ್ ಸರ್, ನಾನು ಹೇಳ್ತಿರೋದು
ಸರ್, ಪ್ರಾಜೆಕ್ಟ್ ಹೇಳ್ತಾರೆ, ಪ್ರಾಜೆಕ್ಟ್ ಫೇಲ್ಯೂರ್ ಅಂತ ಹೇಳ್ತೀನಿ.
ಯಾವುದೆಲ್ಲ ಉತ್ತರ ಕರ್ನಾಟಕದಿಂದ ಭಾಗದಿಂದ
ಹಾ
ಕರೆಕ್ಟು. ಈಗ ಅದನ್ನು ಉಪಯೋಗಿಸೋದಕ್ಕೆ ಹೇಳಿ ಅವರಿಗೆ.
ಅದನ್ನೇನೋ ಮಳಿಗೆಗಳು.
ಈ
ಸರ್, ಒಂದು ನಿಮಿಷ, ಅದು ಯಾವ ರೀತಿ ಫೇಲ್ಯೂರ್ ಅಂತ ನೀವು ಡೀಟೇಲ್ ತಗೊಳ್ಳಿ ಸರ್, ಇದೆ ನಿಮಗೆ.
ಮಾತಾಡೋಣಂತೆ, ಬಟ್ ನೀವು ಅವ್ರಿಗೆ ಒಂದ್ ಹೇಳಿ, ರೆಡಿ ಇರೋ ಇನ್ಫ್ರಾಸ್ಟ್ರಕ್ಚರ್ ಇತ್ತು ಅಂತಂದ್ರೆ ಅದನ್ನು ಉಪಯೋಗಿಸಕ್ ಹೇಳಿ, ಯಾರು ಬೇಡ ಅಂತ ಇದ್ದಾರೆ?
ಸರ್, ನಿಮ್ ಸರ್ಕಾರ ಇದ್ದಾಗ ಬಸ್ ಹೋಗಲ್ಲ.
ಈಗ ಇಂಗ್ಲಿಷ್ನ ಇವರಿಗೆ ಬೇಕಿದ್ರೆ ಒಂದು ಸಂಕ್ಷಿಪ್ತವಾಗಿ ಹೇಳ್ತೀನಿ, ಇದನ್ನೇ ಎರಡೇ ನಿಮಿಷ ಇಷ್ಟು ಡೀಟೇಲ್ ಆಗಿ ಹೇಳೋದಿಲ್ಲ. Deputy Chief Minister D K Shivakumar's pet project, the eighteen thousand crore White Elephant Tunnel Road project, will be a disaster for Bengaluru. This project has all the markings of a world-class corruption scandal. The D P R and the feasibility report were both made by a consultant who has been debarred and blacklisted. The D P R is nothing more than a cut and paste job of an earlier B M R C L report. No new traffic survey studies were conducted. No new willingness to pay services were con- service studies were conducted. No new traffic volume studies were conducted. And a cut and paste D P R was made available in haste to aid the chief, the Chief Minister and Deputy Chief Minister's pursuit of this scandal. This eighteen kilometer tunnel road project caters only to four-wheelers. The proposed toll for this eighteen kilometer project is six hundred sixty rupees. A toll so high, a toll so steep that only the crorepattis of Sadashiv Nagar and the millionaires and billionaires of Koramangala fourth block will only benefit from this. This project also demands a seven and a half thousand crore rupee viability gap funding, further demonstrating its economic unviability. Why should the ninety percent non-car users of Bengaluru subsidize and pay for a project that will cater only to the ten percent car owners of Bengaluru? Repeated studies by I I S C and other urban mobility organizations have indicated that the tunnel road project will only increase usage of private vehicles, will only further increase traffic jams in the city, while prioritizing mass rapid transport options like metro and buses will actually lead to decongestion. Why is the state not prioritizing such projects? This eighteen kilometer tunnel road project at close to twenty thousand rupees costs more than what the Atal Tunnel costed, where tunnels had to be drilled in the tough, difficult terrains of the Himalayas. It costs more money per kilometer than the Mumbai Coastal Road project, where tunnels had to be dug inside of the Arabian Sea. This project costs more money than the six fifty-five kilometer Thiruvananthapuram to Kasargod six lane highway. This project costs more per kilometer than three times more money than metro for the same amount. This is public money being looted in daylight. This is robbery of taxpayers' money. This is unscientific. This is bereft of all transparency and procedural norms. And the cost is so high that it is leaving us with questions on what material are they using to build this. Is it bitumen? Is it cement? Or are they building this uh, or normal steel? Or are they building this tunnel road with gold and silver? Why is this tunnel road so expensive? At whose cost is the Congress party and the Deputy Chief Minister and the Chief Minister trying to loot the state? The Bharatiya Janata Party opposes this unscientific, tunnel road project that will only benefit the contractors and the Congress party at the cost of the general public of Bengaluru. We will fight this in exploring every possible means at our disposal. We will fight inside the courts, we will fight inside the Vidhan Soudha, we will fight inside the parliament. We will build a public momentum so that this project, which is going to be a disaster for the city, will never see its daylight. Thank you.
Sir, ಒಂದೇ ನಿಮಿಷ, ಒಂದೇ ನಿಮಿಷ.
Sir, ಯಾವುದೋ ಸೀರಿಯಸ್ ವಿಷಯಗಳ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀವಿ, ಯಾವ್ದೋ ಕಾಗಕ ಗುಬ್ಬಕ ಕತೆಗಳನ್ನ ಇಟ್ಕೊಂಡು ಯಾವ್ದೋ ಅಲ್ಲ, ಕಾಗಕ ಗುಬ್ಬಕ ಕತೆಗಳು ಸರ್ ಅವರದ್ದು. ಕಾಂಗ್ರೆಸ್ನವರು ಕಾಗಕ ಗುಬ್ಬಕ ಕತೆಗಳು ಹೇಳ್ತಾರೆ ಅವರು. ನೀವ್ ನೀವ್ ಹೇಳ್ತಾ
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.